ಯಾ ರಕ್ತಾಂಬುಜ ವಾಸಿನಿ ವಿಲಸಿನಿ ಚಂಡಾಶೂಂ ತೇಜಸ್ವಿನಿ ಆರಕ್ತ ರುಧಿರಾಂಬರ ಹರಿಸಖಿ ಯಾ ಶ್ರೀ ಮನೋಲ್ಲಾದಿನಿ ಯಾ ರತ್ನಾಕರ ಮಂಥನಾತ್ ಪ್ರಪಟಿತ ವಿಷ್ಣೋಶ್ಚ ಯಾ ಗೇಹಿನಿ ಸಾ ಮಾಂ ಪಾತು ಮನೋರಮಾ ಭಗವತಿ ಲಕ್ಷ್ಮೀಶ ಪದ್ಮಾಲಯ.
ಕೂರ್ಮಾಯ ವರಾಹಾಯ ಅನಂತಾಯ ವನ್ಹಿಮಂಡಲಾಯ ಬುದ್ಧ್ಯೈ ನಿಮಿತ್ರಾಯೈ ಶುಂಸಧಾಯೈ.
ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಒಬ್ಬ ಮನುಷ್ಯ ಅಥವಾ ಜನರು ಅಥವಾ ಭೂಮಿ ಮೇಲಿರುವಂತಹ ಮನುಷ್ಯರು ಅತ್ಯಂತ ಹೆಚ್ಚಾಗಿ ಪ್ರೀತಿಸುವ ದೇವತೆ ಲಕ್ಷ್ಮಿ. ಯಾಕೆ ಅಂದರೆ ಲಕ್ಷ್ಮಿ ಇಲ್ದಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ, ನಾವು ಬದುಕಕ್ಕೆ ಆಗಲ್ಲ. ಒಂದು ಪಕ್ಷ ಸರಸ್ವತಿ ಇಲ್ಲದೆ ಇದ್ರೂ ಬದುಕಬಹುದು, ಆದರೆ ಲಕ್ಷ್ಮಿ ಇಲ್ದಿದ್ರೆ ಬದುಕಕ್ಕಾಗಲ್ಲ ಅಂತ ಇದೆ. ಅಲ್ಲ, ಸರಸ್ವತಿನೂ ಬೇಕು, ಯಾಕೆಂದರೆ ಲಕ್ಷ್ಮಿ ಬಂದಾಗ ಏಣಿಸ್ಲಿಕ್ಕೆ ಸರಸ್ವತಿ ಬೇಕೇ ಬೇಕು. ಆದರೆ ಏನೂ ಇಲ್ಲದೆ ಇದ್ರೂ ಸಹ, ಅಂದರೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಇಲ್ಲದೆ ಇದ್ದರೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಸರಸ್ವತಿ ಕೃಪಾ ಕಟಾಕ್ಷ ಇಲ್ದಿದ್ರೆ ಒಂದು ಸ್ವಲ್ಪನಾದರೂ ಹೇಗೋ ದಡ್ರಾಗಾದರೂ ಜೀವನ ಮಾಡಬಹುದು. ಆದರೆ ನಾವು ಊಟ ಮಾಡುವ ಅನ್ನಕ್ಕಾಗಿನಾದರೂ ನಾವು ಲಕ್ಷ್ಮಿನ ಹೊಲಿಸ್ಕೊಳ್ಳೇಬೇಕಾಗತ್ತೆ. ಉಪ್ಪರಿಗೆ ಮೇಲಿರುವ ಶ್ರೀಮಂತನಿಂದ ಹಿಡಿದು ಒಬ್ಬ ಭಿಕ್ಷುಕನವರೆಗೂ ಲಕ್ಷ್ಮಿ ಕಟಾಕ್ಷ ಬೇಕೇ ಬೇಕು. ಯಾಕೆಂದರೆ ಅವನು ಊಟ ಮಾಡಬೇಕು, ಅನ್ನ ತಿನ್ನಬೇಕು. ಭಿಕ್ಷೆ ಬೇಡಾದರೂ ಅವ್ನು ಲಕ್ಷ್ಮಿನ ಭಿಕ್ಷೆ ಬೇಡಾದರೂ ಅವ್ನು ಬದುಕಬೇಕಾಗತ್ತೆ. ಅಂಥ ಲಕ್ಷ್ಮಿ ನಮಗೆ ಒಲಿಬೇಕಂದ್ರೆ ನಾವೇನು ಮಾಡಬೇಕು? ಸಂಪೂರ್ಣವಾಗಿ ನಮಗೆ ಒಲಿಬೇಕು. ನಮ್ಮ ಜೀವಾವಧಿ ಇರುವವರೆಗೂ ನಮಗೆ ಯಾವುದೇ ರೀತಿಯೂ ಹೊಟ್ಟೆಗೆ ಬಟ್ಟೆಗೆ, ಅಂದರೆ ಅನ್ನಕ್ಕೆ ಬಟ್ಟೆಗೆ ಬದುಕಲಿಕ್ಕೆ ತೊಂದರೆ ಆಗಬಾರ್ದು. ಹಾಗೆ ಲಕ್ಷ್ಮಿ ಒಲಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು? ಪ್ರತಿದಿನ ಲಕ್ಷ್ಮಿಯನ್ನು ಪೂಜಿಸಬೇಕು, ಸ್ಮರಿಸ್ಬೇಕು, ಲಕ್ಷ್ಮಿಯ ಒಂದು ಸ್ತೋತ್ರಗಳನ್ನು ಹೇಳಬೇಕು, ಅಷ್ಟೋತ್ತರಗಳನ್ನು ಹೇಳಬೇಕು. ಹೌದಲ್ವಾ? ಆಗ ಲಕ್ಷ್ಮಿ ಒಲಿತಾಳೆ. ಆದರೆ ಬರಲ್ಲಪ್ಪ, ಅನ್ಎಜುಕೇಟೆಡ್ಸ್ ಹೇಳಲಿಕ್ಕೆ ಬರಲ್ಲ. ಅವ್ರೇನು ಮಾಡಬೇಕು? ಲಕ್ಷ್ಮಿಯ ಹೋಮ ಹವನಗಳು ನಡೆಯುತ್ತಲ್ಲ, ಅಲ್ಲಿ ಹೋಗಿ ಸಂಪೂರ್ಣವಾಗಿ ಭಯಭಕ್ತಿಯಿಂದ ತದೇಕ ಚಿತ್ತದಿಂದ ಹೋಮಗಳನ್ನು ಹವನಗಳನ್ನು ನೋಡ್ತಾ ಇದ್ದರೆ ಆ ಒಂದು ಪಾಸಿಟಿವ್ ಮೈಂಡು ನಮ್ಮಲ್ಲೂ ಬೆಳೆದು ಆ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮೇಲೂ ಒಲಿಯುತ್ತೆ ಅಂತೇಳಿ ಗರುಡ ಪುರಾಣದಲ್ಲೇ ಹೇಳಿದ್ದಾರೆ. ಹಾಗಾಗಿ ನಾನಿವತ್ತು ನಿಮಗೆ ಲಕ್ಷ್ಮಿಯ ಕಟಾಕ್ಷ ನಿಮಗೆಲ್ರಿಗೂ ಒಲಿಲಿ ಅಂತ ಹೇಳಿ ಈ ಲಕ್ಷ್ಮಿ ಹೋಮವನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಶಿವಮೊಗ್ಗದ ಗಣಪತಿ ದೇವಸ್ಥಾನದಲ್ಲಿ ಲಕ್ಷ್ಮಿ ಪೂಜೆ ನಡೀತು ಫ್ರೆಂಡ್ಸ್. ನಮ್ಮ ಶಿವಮೊಗ್ಗದ ರವೀಂದ್ರನಗರ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಬಲಮುರಿ ಗಣಪತಿ ದೇವಸ್ಥಾನ ಇದೆ. ಆ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿ ಲಕ್ಷ್ಮಿಯ ಹೋಮ ಮಾಡಿದ್ರು. ಬಹಳ ಚೆನ್ನಾಗಿತ್ತು. ನಾನು ಸಹ ಸಂಪೂರ್ಣವಾಗಿ ಹೋಮ ನೋಡ್ಕೊಂಡು ಬಂದೆ. <laughs> ನಿಮಗೆ ಹೊಲಿತಾ ಲಕ್ಷ್ಮಿ ಕಟಾಕ್ಷ ಅಂದರೆ ಪರವಾಗಿಲ್ಲ, ಹೋಮ ನೋಡಿದ ಮೇಲೆ ಸ್ವಲ್ಪ ಹೊಲ್ದಿದ್ದಾಳೆ ಲಕ್ಷ್ಮಿ. ಹಾಗಾಗಿ ನಿಮಗೂ ಸಹ ಹೊಲಿಲಿ ಅಂತ ಹೇಳಿ ಈ ಹೋಮವನ್ನು ಸಂಪೂರ್ಣವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಹೋಮದ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಯಾರು ಫಸ್ಟ್ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆ ಧನ ಧಾನ್ಯ ಸಂಪತ್ತಿನ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಫ್ರೆಂಡ್ಸ್, ಒಂದು ಲಕ್ಷ್ಮಿಯ ಶ್ಲೋಕದಿಂದ ಶುರು ಮಾಡ್ತೀನಿ, ಫುಲ್ ಹೇಳಲಿಕ್ಕಾಗಲ್ಲ, ಒಂದು ಹೇಳ್ತೀನಿ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಾಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರಾಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ವರಾಹಾಯ ಅನಂತಾಯ ಭೂಮ್ಯೈ ವೃಷಾರ್ಣವಾಯ ದುರ್ಗಪ್ರೇತಾಯ ನಿರ್ಜಾಲಾಯ ಅಣಿಭೋ ವೈರಾಗ್ಯಾಯ ಐಶ್ವರ್ಯಾಯ ಅಧರ್ಮಾಯ ಪ್ರಚಾರಾಯ ವೈರಾಗ್ಯಾಯ ಅನೈಶ್ವರ್ಯಾಯ ಬ್ರಹ್ಮಣೇ ಅನಂತಾಯ ವಾಸ್ತುಪುರುಷಾಯ ಸಂಸತ್ವಾಯ ಬ್ರಹ್ಮರಜಸೆ ಜಗಾಯ ಸಂಜಗಂಗೆ ಅಂ ಅಪರಾಜಿತಾಯ ಓಂ ಅಗ್ನಿಮುಖವೇತಾಲಾಯ ವೇದವಾಹನವೇತಾಲಾಯ ಜ್ವಾಲಮುಖವೇತಾಲಾಯ.
ಧೂಮ್ರಾಕ್ಷವೇತಾಲಾಗ ಕಂದಾಗ ನಾಲಾಗ ದಲೇಭ್ಯಃ ಕೇಸರೇಭ್ಯಃ ಕರ್ಣಿಕಾಗೈ ಅಂ ಸೂರ್ಯಮಂಡಲಾಗ ಉಂ ಸೋಮಮಂಡಲಾಗ ಮಂ ವನ್ಹಿಮಂಡಲಾಗ ಉಂ ಬುದ್ಧ್ಯೈ ನಿಂ ನಿದ್ರಾಗೈ ಚುಂ ಸುಧಾಗೈ ದಾಂ ದಾಸ್ಯೈ ಲಂ ಲಲಿತಾಗೈ ಚಾಂ ಚಾಂತ್ಯೈ ಲಂ ಲಕ್ಷ್ಮ್ಯೈ ಹೃಂ ಸ್ಮೃಂ ಸ್ಮೃತ್ಯೈ ದಂದಗಾಗೈ ತುಂ ತುಷ್ಟ್ಯೈ ಮಾತೃಕಾಗೈ ಭ್ರಾಂ ಭ್ರಾಂತ್ಯೈ ಹ್ರೀಂ ಸರ್ವಶಕ್ತಿಕಮಲಾಸನಾಗ ಶ್ರೀ ಮಹಾಲಕ್ಷ್ಮೀ ವಿಚ್ಚೆ ಶ್ರೀ ಮಹಾಸರಸ್ವತ್ಯೈ ವಿಚ್ಚೆ ಹ್ರೂಂ ಮಹಿಷಾಗ ಶಂ ಸಿಂಹಾಗ ಗಂ ಗಣಪತಗೆ ಭ್ರೂಂ ಕಾಲಾಗ ಧ್ರಂ ಗೌರ್ಯೈ ಶ್ರೀಂ ವಿಷ್ಣವೆ ಶ್ರೀಂ ಲಕ್ಷ್ಮ್ಯೈ ಐಂ ಬ್ರಹ್ಮಣೆ ಐಂ ಸರಸ್ವತ್ಯೈ ಹ್ರಾಂ ಹೃದಯಾಯ ನಮಃ. ಹ್ರೀಂ ಶಿರಸೆ ಸ್ವಾಹ. ಹ್ರೀಂ ಭ್ರೂಂ ಶಿಖಾಯೈ ವಷಟ್ ಹ್ರೈಂ ಕವಚಾಯ ಹುಂ ಕ್ರೌಂ ನೇತ್ರತ್ರಯಾಯ ವೌಷಟ್ ಹ್ರಃ ಅಸ್ತ್ರಾಯ ಫಟ್. ಗುಂ ಗುರುಭ್ಯಃ ಪಂ ಪರಮಗುರುಭ್ಯಃ ಪಂ ಪರಮೇಷ್ಠಿಗುರುಭ್ಯಃ ಹರಗೆ ಹರಾಗ ಗಣೇಶಾಗ ನಂದಜಾಗೈ ರಕ್ತದಂತಿಕಾಗೈ ಶಾಕಂಭರ್ಯೈ ದುರ್ಗಾಗೈ ಭೀಮಾಗೈ ಭ್ರಾಮರ್ಯೈ ಕ್ರಾಂತ್ಯೈ ವಾಗೇಶ್ವರ್ಯೈ ಕೌಮಾರ್ಯೈ ವೈಷ್ಣವ್ಯೈ ವಾರಾಹ್ಯೈ ಇಂದ್ರಾಣ್ಯೈ ನಾರಸಿಂಹ್ಯೈ ಚಾಮುಂಡಾಗೈ ಅಂ ಅಸಿತಾಂಗಭೈರವಾಗ ರುಂ ರುರುಭೈರವಾಗ ಚಂಡಭೈರವಾಗ ಭೀಂ ಭೀಷಣ ಭೀಷಣ ಭೈರವಾಗ ಸಂ ಸಂಹಾರ ಭೈರವಾಗ ಲಂ ಇಂದ್ರಾಗ ರಂ ಅಗ್ನಗೆ ಮಂ ಯಮಾಗ ಷಂ ನಿರೃತಗೆ ವಂ ವರುಣಾಗ ಆಗ ವಜ್ರಾಗ ಶಕ್ತಿಯೈ ದಂಡಾಗ ಖಡ್ಗಾಯ ಪಾಶಾಯ ಅಂಕುಶಾಯ ಗದಾಯೈ ತ್ರಿಶೂಲಾಯ ಸ್ವಾಹಾ.
ಮಹಾಲಕ್ಷ್ಮಷ್ಟಕ ಸ್ತೋತ್ರಂ ಯಃ ಪಠೇದ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇ ನಿತ್ಯಂ ಮಹಾಪಾಪ ವಿನಾಶನಂ. ದ್ವಿಕಾಲಂ ಯಃ ಪಠೆ ನಿತ್ಯಂ ಧನಧಾನ್ಯ ಸಮನ್ವಿತಃ. ತ್ರಿಕಾಲಂ ಯಃ ಪಠೆ ನಿತ್ಯಂ ಮಹಾಶತ್ರು ವಿನಾಶನಂ. ಮಹಾಲಕ್ಷ್ಮೀರ್ಭವೇನ್ ನಿತ್ಯಂ ಪ್ರಸನ್ನವರದ ಶುಭಂ. ಇತಿ ಇಂದ್ರಕೃತ ಮಹಾಲಕ್ಷ್ಮ್ಯಷ್ಟಕಂ ಸಂಪೂರ್ಣಂ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಮಹಾಲಕ್ಷ್ಮಿ ಒಲಿಲಿ ಅಂತ ಹೇಳ್ತಾ ತುಂಬ thanks ಹೇಳ್ತೀನಿ ನನ್ನ ವಿಡಿಯೋ ನೋಡಿದ್ದಕ್ಕೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.